Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಕಲಬುರಗಿ ನಗರದ ಕೃಷ್ಣನಗರ ವಡ್ಡರಗಲ್ಲಿಯ ಸರಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ನೂರ ಐವತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿದ್ದರೂ ಸಹ ಶಾಲೆ ಬಂದ್ ಮಾಡಲು ಹೊರಟ ಅಧಿಕಾರಿಗಳು. ಎಪ್ಪತ್ತೈದು ವರ್ಷ ಇತಿಹಾಸವುಳ್ಳ ಕೃಷ್ಣನಗರದ ಶಾಲೆ ಇದಾಗಿದ್ದು, ಮೂವರು ಸಚಿವರು ವಿದ್ಯೆ ಕಲಿತ ಶಾಲೆಯಾಗಿದೆ. ಜಿ ರಾಮಕೃಷ್ಣ, ಖಮರುಲ್ ಇಸ್ಲಾಮರು ಕಲಿತ ಶಾಲೆ ಇದಾಗಿದೆ. ಇವಾಗ ಮುಚ್ಚಲು ಹೊರಟಿದ್ದಾರೆ. ಬಡವರ ಮಕ್ಕಳು ಶಾಲೆ ಕಲಿಯಲು ಎಲ್ಲಿಗೆ ಹೋಗಬೇಕು ಎಂದು ಜಿಲ್ಲಾಧಿಕಾರಿಯ ಕಚೇರಿಯ ಮುಂದೆ ಹೋರಾಟ ಮಾಡಿ ಅವರ ಅಳಲನ್ನ ತೋಡಿಕೊಂಡಿದ್ದಾರೆ.
ಶಾಲೆಯನ್ನು ಮುಚ್ಚಲು ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ. ನಮ್ಮೂರ ಶಾಲೆಯನ್ನು ನಾವು ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ. ನಮ್ಮೂರ ಶಾಲೆಯನ್ನು ನಾವು ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಕೆಪಿಎಸ್ ಮಾದರಿಯನ್ನು ಕೈ ಬಿಡಬೇಕು, ಕೈ ಬಿಡ.
ಇದು ವಿಧಾನಸೌಧದಲ್ಲಿ ನಾವು ಒಂದೇ ಮಗು ಇದ್ರೂ ಕೂಡ ಆ ಶಾಲೆಗೆ ಒಬ್ಬ ಟೀಚರ್ಸ್ನ ಅಪಾಯಿಂಟ್ಮೆಂಟ್ ಮಾಡಿ ಆ ಶಾಲೆನ ನಡೆಸ್ತೀನಿ ಅಂತೇಳಿ. ಇನ್ನೊಂದ್ ಕಡೆ ಅವ್ರು ಸರ್ಕ್ಯುಲರ್ ಹೇಳುತ್ತೆ, ಇವತ್ತು ಇಲ್ಲೇ ಇದೇ ಬ್ರಹ್ಮಪುರ ಶಾಲೆನಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್ ಇದ್ದಾರೆ. ಆಮೇಲೆ ಹಲವಾರು ಟೀಚರ್ಸ್ಗಳು ಇದ್ದಾರೆ ಎಲ್ಲಾ ವಿಷಯವಾರು ಕೂಡ. ಜೊತೆಗೆ ಇದು ಎಪ್ಪತ್ತು ವರ್ಷ ಶಾಲೆ, ಹಳೆ ಶಾಲೆ. ಇಲ್ಲಿ ಸಾವಿರಾರು ಮಕ್ಕಳು ಓದ್ ಹೋಗಿದ್ದಾರೆ, ಇನ್ನು ಮುಂದೆ ಕೂಡ ಓದ್ತಿದ್ದಾರೆ. ಬಟ್ ಒಂದ್ ಕಡೆ ಇವರು ಬಂದ್ ಮಾಡಲ್ಲ ಅಂತ ಹೇಳಿದ್ರೆ ಇನ್ನೊಂದ್ ಕಡೆ ಇವತ್ತು ನೋಟಿಸ್ ಹೊರಡಿಸ್ತಾರೆ. ಇದಕ್ಕೇನ್ ಹೇಳ್ತಾರೆ ಸಚಿವರು? ಇವತ್ತು ನಾವು ಒಂದ್ ಮಗು ಇದ್ರು ಕೂಡ ಉಳಿಸ್ತೀನಿ ಅಂತ ಹೇಳ್ತಾರೆ, ಬಟ್ ಇನ್ನೊಂದ್ ಕಡೆ ಇವತ್ತು ಮುಚ್ಚಕ್ ಹೋಗ್ತಿದ್ದಾರೆ. ಇದಕ್ಕೆ ಇವತ್ತೇನ್ ಸರ್ಕಾರ ಹೇಳುತ್ತೆ, ಇಲ್ಲಿ ಬರೇ ಒಂದು ಎರಡಲ್ಲ, ನೂರ ಐವತ್ತು, ಎರಡ್ ನೂರು, ಮುನ್ನೂರು ಇರುವಂತ ಶಾಲೆಗಳು ಕೂಡ ಇವತ್ತು ಮರ್ಜ್ ಮಾಡಕ್ ಹೊರಟಿದ್ದಾರೆ.
ಆ ಶಾಲೆ ಎಷ್ಟು ವರ್ಷದಿಂದ ಹಳೆಯದು?
ಎಪ್ಪತ್ತು ವರ್ಷದಿದೆ ಸರ್, ಎಪ್ಪತ್ತು ವರ್ಷದ.
ಎಪ್ಪತ್ತು. ಅದೇ ಶಾಲೆಯಲ್ಲಿ ಜಿ ರಾಮಕೃಷ್ಣ ಅವ್ರು ಕಲ್ತಿದ್ದಾರೆ.
ಅವರು ಕಲ್ತಿದ್ದಾರೆ, ಹಲವಾರು ನಾಯಕರು ಓದ್ ಹೋದಾರೆ ಸರ್, ಇಲ್ಲಿ ಕಲ್ತಾರೆ,
ಅದೇ ಶಾಲೆಯಲ್ಲಿ ಕಲ್ತಿದ್ದಾರೆ.
ಅದೇ ಶಾಲೆಲ್ಲ ಕಲ್ತಾರೆ ಸರ್. ಅಂತ ಒಂದು ಹಳೆ ಶಾಲೆ ಸರ್ ಇದು. ಅದಕ್ಕೊಂದು ಇತಿಹಾಸ ಇದೆ, ಎಷ್ಟೋ ಜನ ಓದಿರೋ ಇತಿಹಾಸ ಇದೆ. ಇಂಥ ಹಳೆ ಶಾಲೆ ಯಾಕೆ ಬಂದ್ ಮಾಡ್ತಾರೆ ಇವರು? ಇಲ್ಲಿ ಸರ್ಕಾರ ನೋಡಿ ಸರ್, ಜನಗಳನ್ನ ದಾರಿ ತಪ್ಪಿಸ್ತಿದ್ದಾರೆ. ಸರ್ಕಾರ ಹಸಿ ಸುಳ್ಳು ಹೇಳ್ತಿದ್ದಾರೆ, ಹಸಿ ಹಸಿ ಸುಳ್ಳು. ನಾವು ಬಂದ್ ಮಾಡಲ್ಲ ಅಂತಾರೆ, ಇಲ್ಲಿ ನೋಟಿಸ್ ನೋಡಿ ಬಂದ್ ಮಾಡಕ್ ಹೊರಟಿದ್ದಾರೆ. ಸೊ ಇಲ್ಲಿ Tuljaram N K A I D C ಜಿಲ್ಲಾ ಅಧ್ಯಕ್ಷ.
ನಿಮ್ಮ ಹೆಸರು?
ನಗರ್, ಕೃಷ್ಣನಗರ್, ಅದು ಭಗತ್ ಸಿಂಗ್ ಚೌಕ, ವಡ್ರಗಲ್ಲಿ ಅದು ಒಂದೇ ಸಾಲಿ ಅದ. ಅಲ್ಲಿ ಎಲ್ಲಿ ಸಾಲಿ ಇಲ್ಲ. ಖರ್ಗೆನ್ ಸಾಲಿ ಮುಚ್ಚಾರ, ಆದಿ ಜಂಬ ಮುಚ್ಚಾರ. ಖರ್ಗೆ ಹೊಸ ಸಾಲಿ ಕಟ್ಟದ ರೊಕ್ಕ ತಗೊಂಡ್ ಸಾಲಿ ಕಲ್ಸಲಕತ್ತ. ಧರಮ್ ಸಿಂಗ ಹೊಸ ಸಾಲಿ ಕಟ್ಟದ ರೊಕ್ಕ ತಗೊಂಡ್ ಸಾಲಿ ಕಲ್ಸಲಕತ್ತ. ಅವ್ರ ಮಕ್ಕಳು ಬದುಕಲಕತ್ತರು. ನಮ್ ಸಾಲಿಗೆ ನಮ್ ಮಕ್ಕಳು ಎಲ್ಲಿ ಕಳ್ಬೇಕು ನಾವು?
ಅಂದ್ರೆ ಎಲ್ಲಾ ಸರ್ಕಾರಿ ಶಾಲೆ ಮುಚ್ಚಾರ ಈಗ ರೀ.
ಅಲ್ಲಿ ಇಲ್ಲಿ ಸದ್ಯ ನೀವು ಖರ್ಗೆ ಕೇಳ್ರಿ, ಅದು ಒಂದೇ ಉಳ್ದದ.
ಹಾ ರೀ.
ಅದು ಒಂದು.
ಅದು ಒಂದೇ ಉಳ್ದದ. ಮ ನಮ್ಮ ಮೀರಿ ಉಳಸಲಕ್ ಬಂದ್ರಿಲ್ಲ ಬಿಡು, ಇವತ್ತೆಲ್ಲ ನಾಳೆಗ್ ನಾವು ಸಾಯ್ತೀವಿ. ನಾವು ಸಣ್ಣವ್ರಿದ್ದಾಗ ಸಾಲಿ ಹುಟ್ಟ್ಯದ, ಎಪ್ಪತ್ತು ವರ್ಷದ ಸಾಲಿ ಅದ, ಒಂದ್ ಕಾಲು ಮುಕ್ಕ ಆಗಿಲ್ಲ. ಈಗ ಬಂದು ನೋಡ್ರಿ ನೀವು, ನೋಡಿ ಈ ಸಾಲಿ ಚಲೋ ಇಲ್ಲ ಚಲೋ ಅದ, ಇನ್ಕ್ವೈರಿ ಮಾಡ್ರಿ. ಗೌರ್ಮೆಂಟ್ದವರು ನೀವು ಮೀಡಿಯಾದವರು ಬರ್ರಿ, ಅವಾಗ ನೋಡಮ್ಮ. ಮ ನಮಗ್ ಮೀರಿ ಉಳಸಲಕ್ ಬಂದ್ರ ಅಂದ್ರ ನಾವು ಬಿಡಲ್ಲ. ಹ್ಮ್
ಈಗ ಈ ವಿಷಯವಾಗಿ ಯಾರು ಅಧಿಕಾರಿಗಳು ಮಾತಾಡಿಲ್ರಿ ನೀವು? ಅಲ್ಲಿ ಗ್ರಾಮ
ಅಲ್ಲಿ ಅಧಿಕಾರಿಗಳು ಯಾರ್ರೀ ಅಲ್ಲಿ?
ಯಾರು ಬಂದೇ ಇಲ್ರಿ.
ಮುಚ್ಚ ಮತ್ತಿಗೇನು ಯಾರು ಗ್ರಾಮಸ್ಥರಿಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ?
ಗ್ರಾಮಂತಿಗೆ ಇನ್ಫಾರ್ಮೇಶನ್ ಕೊಟ್ಟಿವಿ.
ಇನ್ನ ಯಾರು ಬಂದೇ ಇಲ್ರಿ.
ಬಂದಿಲ್ರಿ ಯಾರು.
ಎಮ್ ಎಲ್ ಎ ಯಾರು ಬರ್ತಾರ ನಿಮ್ಮವ್ರಿ?
ಅಲಂ ಪರ್ಬು.
ಅವ್ರೇನ್ ಅಂದಿಲ್ಲ ಈ ವಿಷಯವಾಗಿ?
ಆ, ಏನು ಅಂದಿಲ್ಲ. ಮತ್ ಇವ ಖರ್ಗೆ ಖರ್ಗೆನ್ ಮಗ,
ಪ್ರಿಯಾಂಕ ಖರ್ಗೆ ಅವರು.
ಹಾ, ಅವ್ರು ಬರ್ಬೇಕು, ಸಿದ್ದರಾಮಯ್ಯ ಹೇಳ್ಬೇಕು. ಈಗಂತೂ ಮೋದಿ ಇಲ್ಲಲ್ಲ, ಮೋದಿ ಸರ್ಕಾರ ಬಿಟ್ಟಾನಲ್ಲ, ಇವ್ರು ನಡ್ಸ್ಲಕತ್ತಾರ. ಈ ಸಾಲಿ ಹಂಗ ಉಳಿಸ್ಬೇಕಂತಾರ ಎದ್ರ ಸಲ್ಯಾಕ? ಅಲ್ಲಿ ಸರ್ಗಳು ಹೇಳ್ರಿ, ನಮ್ಮ ಮಕ್ಕಳು ನಿಮ್ಮಂತವ್ರು ಕಲ್ತವ್ರು ಹೊರಗ್ ದುಡ್ದು ಉಳಕತ್ತಾರ.
ನಮ್ಗೆ ಎಮ್ ಎಲ್ ಎ ಕೊಟ್ಟವ ಅಲಂಪುರ ಪಾಟೀಲ್.
ಹಾ,
ಕೊನೆ ಬಂದ್ ಕೇಳಾಗನ
ಕೇಳಾರಾಗ್ಯಾನ.
ಎಷ್ಟೋ ಮಕ್ಕಳಿಗೆ ಸಾಲಿ ಕಲ್ತಾರ ಅಂದ್ರ ಏನ್ ಅದರಿ ಶಿಕ್ಷಣ? ಏನು ಇಲ್ಲ, ಒಂದ್ ನೌಕರಿನ ಒಂದ್ ಚಾಕ್ರಿನ.
ಸಾಲಿ ಬಂದ್ ಮಾಡಿ ಎಷ್ಟ್ ದಿನ ಆಯ್ತಿ ಬಂದ್ ಮಾಡ್ರಿ?
ಇನ್ನ ಬಂದ್ ಆಗಿಲ್ರಿ, ಈಗ ಬಂದ್ ಆಗದೇ ಅದರಿ. ಈಗ ಮಾಡ್ತಾ ಅಂತ.
ಮಾಡ್ತಾ ಅಂದಾರ್ರಿ. ಮಕ್ಕಳು ಬೇರೆ ಕಡೆ ಯಾವ ಕಡೆ ಶಿಫ್ಟ್ ಮಾಡ್ತಾರೆ?
ಜೋರ್ಗಿ ಕಾಲನಿ ಮಾಡ್ತಾರತ್ರ, ಎರಡ್ ದೂರ ಮಕ್ಳು ಹೋಗೋದ್ ಆಗ್ತದ್ರಿ. ಅಷ್ಟ್ ದೂರ ನಾವ್ ಗರೀಬರು ಕೂಲಿ ಮಾಡ್ಕೊಂತೀನವ್ರಿ ಸರ, ನಮಗ್ ರೊಕ್ಕ ಸಾಲಿ ಹಾಕದ್ ಆತದ್ರಿ, ಆಗಲ್ರಿ. ಲೆಟರ್ ಕೊಟ್ಟಾರ್ರಿ ಈಗ.
ಸಾಲಿ ನಂಬರ್ ಒನ್ ನಡ್ದದ.
ಸಾಲಿ ಒಡ್ಯಾದೆ ಅಂತದ ಅನ್ನಂತದ್ ಬರ್ಬಾರ್ದ್ರಿ ಬಾಯಿಗೆ.
ನೂರ ಇಪ್ಪತ್ತು ನೂರ ಇಪ್ಪತ್ತು ಸ್ಟ್ರೆಂತ್ ಇದ್ರು ಬಂದ್ ಮಾಡ್ತಾರೆ.
ಬಂದ್ ಮಾಡ್ತೀನಿ ಅಂತ.
ಬೇರೆ ಬೇರೆ ಸರ್ಕಾರಿ ಶಾಲೆ ನೂರ ಇಪ್ಪತ್ತರಿಂದ ಕಡಿಮೆ ಅಲ್ಲಿ ಎಲ್ಲೂ ಇನ್ನ ಬಂದ್ ಆಗಿಲ್ಲ ಇಲ್ಲಿ.
ಹಾ, ಇಲ್ಲೇ ಲೆಟರ್ ಕೊಟ್ರ ಸರ್, ಲೆಟರ್ ಕೊಟ್ರ ಬಂದ್ ಮಾಡ್ತೀನಿ ಅಂತಂದ್ರ.
ಒನ್ ಟು ಏಟ್ ಇರ್ತದನ್ರಿ?
ಹಾ, ಒನ್ ಟು ಏಟ್ ತಗದ ಸೆವೆನ್ ತಗ ಸರ್.
ಟೀಚರ್ ಎಷ್ಟು ಮಂದಿ ಇದಾರೆ?
ಟೀಚರ್ ಅಷ್ಟು ಗೊತ್ತಿಲ್ಲ ಸರ್. ಅರ ಚಲೋ ರೀ ಟೀಚರ್ ಸರ್, ಎಲ್ಲ ಚಲೋ ಸರ್. ಟೀಚರ್ ಸರ್ ಎಲ್ಲ ಚಲೋ. ಅಂದ್ರೆ ನಮ್ಮ ಮಕ್ಕಳಿಗೆ ಅಲ್ಲಿ ಕಳ್ಸೋದ್ ಆಗಲ್ರಿ, ಆರ್ ಏಳು ಕಿಲೋಮೀಟರ್. ನಮ್ಮ ಹತ್ರ ಆಟ್ ದುಡ್ಡು ಬಿ ಇಲ್ಲ ಏನ. ಅಲ್ಲೇ ಆಸ್ಪಾಸೆ ಅವ್ರು ಅಷ್ಟು ಫ್ಯಾಮಿಲಿ ಮನೆಗಳು ಅಲ್ಲೇ ಸಾಲಿ ಹೋಗ್ತಾರ. ಕರೆಕ್ಟ್ ಸರ್ಗಳು ಎಜುಕೇಶನ್ ಚಲೋ ಕೊಡ್ತಾರ ಸರ್. ಏನ್ ಹೋಗ್ತಾರ ಬರ್ತಾರ ಹುಡುಗರು. ಇದು ಮುಚ್ತೀನಿ ಮಾಡ್ತೀನಿ, ಮುಚ್ಚಾದ್ಮ್ಯಾಗ ಪೂರಾ ಅಲ್ಲಿ ಕುಡಿಯೋದು ತಿನ್ನೋದು ಅವರ ಹುಡುಗರು ಅವು ಎಲ್ಲ ಬಂದು ಅಲ್ಲೇ ಬೀಳ್ತಾರ ಸರ್. ಅದಕ್ಕೆ ನಾವು ಮುಚ್ಚಲಕ್ ಬಿಡೋದಿಲ್ಲ ಸರ್.
ನಾ ಏನಂತೀನಿ ಗೊತ್ತ್ರಿ, ನಿಮ್ಗೆ ಸಂಬಂಧಪಟ್ಟ ಕ್ಷೇತ್ರದ ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದಿರಿ ತಂದಿಲ್ಲ ನೀವು ಇಲ್ಲಿ?
ತಂದಿಲ್ಲ ಸರ್, ಈಗ ತರ್ಬೇಕಂತ ಯೋಚನೆದಾಗ ಇಲ್ಲಿ ಬಂದಿಲ್ಲ ಸರ್. ಎಮ್ ಎಲ್ ಎ ಹೋಗಿ ಹೇಳ್ತೀವ್ರಿ ಸರ್. ಏನ್ ಅಲ್ಲಂಪುರ ಪಾಟೀಲ್ ಅವ್ರಿಗೆ ಭಿ ಹೇಳ್ತೀವ್ರಿ. ಏನ್ ನಮ್ಮ ಶಾಸಕರು, ನಮ್ದು ದಕ್ಷಿಣ ಮತ ಶಾಸಕರ ಅವ್ರಿಗೆ ಹೇಳ್ತೀರಿ ಏನ್ ಸರ್. ಮತ್ತ ಪ್ರಿಯಾಂಕರ ಸಾಬ್ರಿ ಭಿ ಹೇಳ್ತೀವ್ರಿ, ಇದು ಬಂದ್ ಮಾಡೋದಿಲ್ಲ ಸರ್ ಅಂತ ನಮ್ಮ ಅದಾರ ಸರ್ ಹೇಳೋದು.
ಈಗ ರಾಜ್ಯ ಸರ್ಕಾರ ಸರ್ ಇದು ಕೆ ಪಿ ಎಸ್ ಮ್ಯಾಗ್ನೆಟ್ ಶಾಲೆಗಳು ಅಂತೇಳಿ ತರ್ತಾ ಇದ್ದಾರೆ. ಇದರ ಅಡಿನಲ್ಲಿ ಇವಾಗ ಐದಾರು ಕಿಲೋಮೀಟರ್ ಒಳಗಡೆ ಇರುವಂತ ಎಲ್ಲಾ ಶಾಲೆಗಳನ್ನ ಅವರು ಮರ್ಜ್ ಮಾಡ್ತಾ ಇದ್ದಾರೆ ಸರ್. ಈಗ ಇಲ್ಲಿ ಗುಲ್ಬರ್ಗನಲ್ಲಿನೂ ಕೂಡ ಆ, ಏನು ಜವರ್ಗಿ ಕಾಲೋನಿಯ ಒಂದು government M P S school ಇದೆ ಸರ್. ಆ ಶಾಲೆನ ಕೆ ಪಿ ಎಸ್ ಮ್ಯಾಗ್ನೆಟ್ ಅಂತ ಗುರುತು ಮಾಡಿ ಇವಾಗ ಅದರ ಅಡಿನಲ್ಲಿ ಬ್ರಹ್ಮಪುರ ಆಗ್ಲಿ ಅಥವಾ ಬಸವನಗರ ಆಗ್ಲಿ, ರಾಜಾಪುರ, ನಾಗನಹಳ್ಳಿ, ಸುಂದರನಗರ, ಬಾಪುನಗರ, ತಾರ್ಫೈಲು ಈ ಎಲ್ಲಾ ಶಾಲೆಗಳನ್ನ ಒಯ್ದು ಇವತ್ತು ಅಲ್ಲಿ ಮರ್ಜ್ ಮಾಡ್ತಾ ಇದ್ದಾರೆ ಸರ್. ಇದು ಎಂತ ಒಂದು ಜನವಿರೋಧಿ ನಿಲುವಿದೆ ಅಂತಂದ್ರೆ, ಒಂದು ಕಡೆ ಮಂತ್ರಿಗಳ ಸರ್ ಕ್ಯಾಬಿನೆಟ್ ನಲ್ಲಿ ಕೂತ್ಕೊಂಡು ಹೇಳ್ತಾರೆ, ಒಂದೇ ಒಂದು ಸರ್ಕಾರಿ ಶಾಲೆನೂ ಮುಚ್ಚಲ್ಲ, ಒಬ್ಬ ವಿದ್ಯಾರ್ಥಿ ಇದ್ರೂ ಕೂಡ ನನ್ನ ಶಾಲೆನ ಮುಚ್ಚಲ್ಲ ಅಂತೇಳಿ. ಆದ್ರೆ ಸ್ವಾಮಿ, ಅವ್ರದೇ ಸರ್ಕ್ಯುಲರ್ ಹೇಳ್ತಾ ಇದ್ದಾರೆ ಶಿಕ್ಷಣ ಇಲಾಖೆದು. ಇವತ್ತು ಚನ್ನಪಟ್ಟಣದಲ್ಲಿ ಆಲ್ರೆಡಿ ಮುಚ್ಚೋದಕ್ಕೆ ಲಿಸ್ಟ್ ಗಳನ್ನ ಕಳಿಸಿದ್ದಾರೆ ಸರ್. ಸೊ ಈಗ ನೂರು, ನೂರ ಇಪ್ಪತ್ತು, ನೂರ ಐವತ್ತು ಇರೋಂಥ ಮಕ್ಕಳು ಇರೋಂಥ ಶಾಲೆಗಳಿಗೆ ಇವತ್ತು ಲಿಸ್ಟ್ ಗಳನ್ನ ಮಾಡಿದ್ದಾರೆ ಅವ್ರು, ಶಾಲೆಗಳನ್ನ ಮುಚ್ಚಬೇಕು ಅಂತೇಳಿ. ಇದು ಒಂದು ಕಡೆ ಆದ್ರೆ, ಇನ್ನೊಂದು ಹೇಳ್ತಾರೆ ಅದೇ ಸರ್ಕ್ಯುಲರ್ ನಲ್ಲಿ ಅವರು, ಈ ಕೆ ಪಿ ಎಸ್ ಮ್ಯಾಗ್ನೆಟ್ ಶಾಲೆಗಳು ಮಾಡಿದ್ಮೇಲೆ ಅದರ ಸಂಪೂರ್ಣ ನಿರ್ವಹಣೆ, ಅದರ ಜವಾಬ್ದಾರಿಯನ್ನ ಇವತ್ತು ಜನಗಳು ಹೊರಬೇಕು, ಖಾಸಗಿದವರು ಹೊರಬೇಕು, ಅದನ್ನ ಎನ್ ಜಿ ಒದವರಿಗೆ ಬೇರೆ ಬೇರೆ ತರ ಅದನ್ನ ಕೊಡ್ತೀನಿ ಅಂತೇಳಿ ಕಂಪ್ಲೀಟ್ಲಿ ಶಿಕ್ಷಣನ ಇವರು ಖಾಸಗೀಕರಣ ಮಾಡಕ್ ಇಟ್ಟಿದ್ದಾರೆ ಸರ್. ಯಾರ ಹತ್ರ ಇನ್ನು ಮುಂದೆ ದುಡ್ಡು ಇರುತ್ತೆ ಅವ್ರು ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕು, ಯಾರ ಹತ್ರ ದುಡ್ಡಿಲ್ಲ ಅವರು ತಮ್ಮ ಕೂಲಿ ಜೊತೆಗೆ ಮಕ್ಕಳನ್ನು ಕೂಲಿ ಮಾಡಕ್ ಕರ್ಕೊಂಡು ಹೋಗಂತ ಪರಿಸ್ಥಿತಿಗೆ ಇವತ್ತು ನೇರವಾಗಿ ಸರ್ಕಾರಗಳು ತಳ್ತಾ ಇದಾವೆ ಸರ್. ಇದನ್ನ ಎಂತ ಒಂದು ಇದು ಅಂತಂದ್ರೆ ಸರ್, ಯಾವ ಜ್ಯೋತಿರಾವ್ ಫುಲೆ, ಯಾವ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಗತ್ ಸಿಂಗ್, ನೇತಾಜಿ ಅಂತ ಮಹಾನ್ ವ್ಯಕ್ತಿಗಳು ಶಿಕ್ಷಣ ಪ್ರತಿಯೊಬ್ಬರ ಹಕ್ಕಾಗ್ಬೇಕು ಅಂತ ಧ್ವನಿ ಎತ್ತಿದ್ರು, ಅಂತ ಒಂದು ಆಶಯಕ್ಕೆ ಇದು ಬೆಂಕಿ ಹಚ್ಚುವಂತ ನಿಲುವಿದು. ಇದನ್ನ ನಾವು ಇವತ್ತು ಸಂಪೂರ್ಣವಾಗಿ ವಿರೋಧ ಮಾಡ್ತಾ ಇದೀವಿ. ಅದು ಸರ್ಕಾರಿ ಶಾಲೆಗಳಲ್ಲಿ ಹತ್ತೇ ಮಕ್ಕಳಿರ್ಲಿ, ಐವತ್ತೇ ಮಕ್ಕಳಿರ್ಲಿ, ನೂರೇ ಮಕ್ಕಳಿರ್ಲಿ, ಆ ಮಕ್ಕಳಿಗೆ ಓದಿಸ್ಬೇಕಾಗಿರೋ ಜವಾಬ್ದಾರಿ ಸರ್ಕಾರದ್ದು. ಇವತ್ತು ತಾಂಡಗಳಂತಲ್ಲಿ ಹೋದ್ರೆ ಸರ್, ಐದೈದು ಹತ್ತತ್ತು ಮಕ್ಕಳು ಇದಾರೆ ಆ ಏರಿಯಾದಲ್ಲಿ, ಅಷ್ಟೇ ಮಕ್ಕಳಿರೋದು. ಆ ಮಕ್ಕಳಿಗೆ ದೂರ ದೂರ ಬರ್ಬೇಕು ಐದಾರು ಕಿಲೋಮೀಟರ್ ಅಂತಂದ್ರೆ ಆಗುತ್ತಾ ಸರ್ ಇದು? ಎಷ್ಟೋ ತಾಂಡಗಳಿಗೆ ಇವತ್ತಿಗೂ ಬಸ್ಗಳಿಲ್ಲ ಇವತ್ತು ಇಂಥ ಪರಿಸ್ಥಿತಿನಲ್ಲಿ.
ಇಲ್ಲ, ತಾಂಡದಿಂದ ಮಕ್ಕಳು ಗ್ರಾಮಕ್ಕೆ ಬಂದು ಸ್- ಶಾಲೆಗೆ ಹೋಗ್ಬೇಕಾದ್ರೆ ಆಗ್ತಾ ಇಲ್ಲ ಅಂತ ಹೇಳಿ ತಾಂಡಗಳಲ್ಲಿ ಸ್ಕೂಲ್ ಮಾಡಿದ್ದಾರೆ.
ಹೌದು.
ಅದೇ ಸ್ಕೂಲ್ ಮುಚ್ಚಿದ್ರೆ ಅದೇ ಮತ್ತೆ ಆ ಹಳೆ ಪರಿಸ್ಥಿತಿನೇ ಬಂದ್ಬಿಡುತ್ತೆ.
ಹೌದು, ಯಾವ ಒಂದು ಪರಿಸ್ಥಿತಿ ಸರ್, ಎಲ್ಲಾ ಜನಗಳು ಶಿಕ್ಷಣ ತಗೊಳಕ್ ಆಗ್ತಿರ್ಲಿಲ್ವೋ ಅಂತ ಪರಿಸ್ಥಿತಿಗೆ ಇವತ್ತು ಸರ್ಕಾರಗಳು ನೇರವಾಗಿ ಜನಗಳನ್ನ ತಳ್ತಾ ಇದಾರೆ ಸರ್.
ಹ.
ಒಂದು ದಿನ ಕೂಲಿ ಮಾಡ್ಲಿಲ್ಲ ಅಂದ್ರೆ ಮನಿ ನಡೆಯಲ್ಲ ಅಂತ ಜನಗಳು ಬದುಕುವಂತ ಏರಿಯಾಗಳಲ್ಲಿರುವಂತ ಶಾಲೆಗಳಿವು. ಅಂತ ಜನಗಳಿವತ್ತು ಮಕ್ಕಳನ್ನ ಯಾವ ಭರವಸೆ ಮೇಲೆ ದೂರ ದೂರ ಶಾಲೆಗಳಿಗೆ ಕಳ್ಸಕ್ಕಾಗತ್ತೆ ಸರ್? ಯಾವ ನಂಬಿಕೆ ಮೇಲೆ ಕಳ್ಸಕ್ಕಾಗತ್ತೆ? ಸಂಜೆ ಕೆಲಸದಿಂದ ಮನೆಗೆ ಬಂದ್ರೆ ಮಕ್ಕಳು ಕಣ್ಮುಂದ್ ಕಾಣ್ಲಿಲ್ಲ ಅಂದ್ರೆ ಏನಾಯ್ತು ಅಂತೇಳಿ ಭಯದಲ್ಲಿ ಇರ್ತಾರೆ ತಂದೆ ತಾಯಿ ಇವತ್ತು. ಅಂತ ದೂರ ಶಾಲೆಗಳಿಗೆ ಹೋಗಿ ಇವತ್ತು ಮಕ್ಕಳು ಬರ್ತಾರೆ ಅಂತ ಶಾಲೆಗೆ ಕಳಿಸ್ಬೇಕನ್ನಂತ ನಂಬಿಕೆ ಇವತ್ತು ನಮಗಿಲ್ಲ ಸರ್. ನಮ್ಮ ಏರಿಯಾಗಳಲ್ಲಿರುವಂತ ಶಾಲೆಗಳು ನಮ್ಮ ಏರಿಯಾದಲ್ಲಿ ಉಳಿಬೇಕು. ಅಲ್ಲಿ ಎಲ್ಲಾ ರೀತಿಯ ಸೌಕರ್ಯ ಕೊಟ್ಟು ಗುಣಮಟ್ಟನ ಖಾತ್ರಿಪಡಿಸಲು ಇವತ್ತು ಸರ್ಕಾರಗಳ ಜವಾಬ್ದಾರಿನ ತಗೊಳ್ಳಿ ಅಂತೇಳಿ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
Venkatesh Devadurga, A I D S ಜಿಲ್ಲಾ ಕಾರ್ಯದರ್ಶಿ.
ಮಾನ್ಯ ಶಿಕ್ಷಣ ಸಚಿವರು, ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸಚಿವರು, ಕರ್ನಾಟಕ ಸರ್ಕಾರವರು ರಚಿಸಿರ್ತಕ್ಕಂಥ ಮನವಿ ಪತ್ರವನ್ನು ನಾನು ಇಂದು ಜಿಲ್ಲಾಧಿಕಾರಿ ಕಚೇರಿಯ ಸಹಾಯಕ ನಿರ್ದೇಶಕನಾಗಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ತಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ತಮ್ಮ ಬೇಡಿಕೆ ಮನವಿ ಪತ್ರವನ್ನು ಅತಿ ಶೀಘ್ರದಲ್ಲಿ ಮಾನ್ಯ ಸಚಿವರಿಗೆ ರವಾನಿಸುವಂತಕ್ಕಂಥ ಆಶ್ವಾಸನೆಯೊಂದಿಗೆ ತಮ್ಮ ಮನವಿ ಪತ್ರವನ್ನು ಸ್ವೀಕರಿಸ್ತಾ ಇದ್ದೇನೆ. ಧನ್ಯವಾದ.
ಜೊತೆಗೆ ಸರ್, ಏನ್ ಜನಗಳು ಬಂದ್ರು ಇದನ್ನು ಹೇಳಿ ಸರ್.
ನಿಮ್ಮ ಈ ಜಿಲ್ಲೆಯ ಒಂದು ಇದರಿಂದ ಆಚೆ ಸರ್, ಜನಗಳ ಒತ್ತಡ, ಈ ಪರಿಸ್ಥಿತಿಯನ್ನ ನೀವು ಕೂಡ ಒಂದು ಲೆಟರ್ನ ಅಟ್ಯಾಚ್ ಮಾಡಿ ಮನವಿನ ಕಳಿಸಿ ಸರ್.
ಮೆನ್ಷನ್ ಮಾಡಿ.
Thank you.
ಏನ್ರಿ ಸರ್?
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.